ಸುಮ್ನೆ ಮೇಲೆ ಬೆರಳ್ ಮಾಡ್ಬೇಡ ನೀನು ಅಲ್ಲಿ ಕೂತಿಲ್ಲ ನೀನ್ ಪಕ್ಕದಲ್ಲಿ ಕೂತಿದ್ಯಾ ಎಲ್ಲಿ ಬಳ್ಳಾರಿ ಅಂದ ತಕ್ಷಣ ಎದ್ದು ಬಂದಿದ್ಯಾ ಹೇಗೆ ಬಂದೆ ಇರೋದು ಹೇಳಲಿಕ್ಕೆ ಆಗೋದಿಲ್ವಾ ಸುಮ್ನೆ ಅವ್ರನ್ನ ನೆಪ ಮಾಡ್ಬೇಡ ಇದೆ ನನ್ಗೆ ಗೊತ್ತಿದೆ ನಾನು ಎಂ ಎಲ್ ಎ ಆಗಿನೇ ಇಲ್ಲಿ ಬಂದ್ ಕೂತಿರೋದು ನಾನೇನು ಆಕಾಶದಿಂದ ಇಲ್ಲಿ ಬಂದು ಕೂತಿಲ್ಲ ನಾನು ಆರನೇ ಬಾರಿ ಎಂ ಎಲ್ ಎ ಆಗಿರೋದು ನಾಟಕ ಆಡ್ಬೇಡ ಇಲ್ಲಿ ಸುಮ್ಮನೆ ಅವ್ರನ್ನ ಬೆರಳಿ ಮಾಡಿ ಗಮಂಡತ್ತಾರ ಮಾಡ್ತಾ ಇದೆಯಾ ಮುನ್ನೂರು ಕೇಸು ನಿನ್ಗೆ ಬಂದಿದೆ ಒಂದು ಕೇಸು ಫರ್ದರ್ ಖುಷಿ ಆಗಿಲ್ಲ ಯಾಕೆ ಇಟ್ಕೊಂಡು ಕೂತಿದ್ಯಾ ಯಾಕೆ ಇಟ್ಕೊಂಡಿದ್ದೀರಿ

ಸರ್ ಅನೇಕ್ಷರ್ ಯಾಕೆ ಇಶ್ಯೂ ಆಗಿಲ್ಲ ಸರ್ ಅನಕ್ಷರ ಇಸ್ ದಿ ಮೋಸ್ಟ್ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಸರ್ ಅನಕ್ಷರ್ ಏನು ಬಂದು ನಿಮ್ಗೆ ಸಲಾಮಿ ಓಡಿಬೇಕ ಅವರು ಅನೇಕ್ಷರ್ ಯಾಕೆ ಇಶ್ಯೂ ಮಾಡಿಲ್ಲ ಎಲ್ಲರೂ ಎಲ್ಲಿದ್ದಾರೆ